ನಮ್ಮ ಜಿಲ್ಲೆಯವರೇ ಆದ ಹೊಯ್ಸಳವರು ಚೊಚ್ಚಲ ಬಾರಿಗೆ ನಿರ್ಮಿಸಿರುವ ರಂಗಸಮುದ್ರ ಚಲನಚಿತ್ರ ಜಿಲ್ಲೆ ಸೇರಿ ನಾಳೆ ರಾಜ್ಯಾದ್ಯಂತ ತೆರೆ ಕಾಣಲಿದ್ದು, ಪ್ರೇಕ್ಷಕರು ವೀಕ್ಷಣೆ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಎಂದು ಹೊಯ್ಸಳ ಗೆಳೆಯರ ಬಳಗದ ಸಚಿನ್ ಸರಗೂರು ಮನವಿ ಮಾಡಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನದ ಪಿಕ್ಚರ್ ಪ್ಯಾಲೇಸ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ ಎಂದರು. ಇಂದಿನ ಸಮಾಜಕ್ಕೆ ಪ್ರಮುಖವಾಗಿ ಬೇಕಿರುವ ಶಿಕ್ಷಣ, ಮಾನವೀಯತೆ ಹಾಗೂ ಧರ್ಮ ಅಧರ್ಮ, ನಗು ದುಃಖ, ಶ್ರೀಮಂತ ಬಡವ ಹೀಗೆ ಎಲ್ಲದರ ಸಮ್ಮಿಶ್ರಣ ಚಿತ್ರದಲ್ಲಿದೆ. ರಂಗಸಮುದ್ರ ಒಳ್ಳೆ ಸಂದೇಶ ಕೊಡುವ ಸಿನಿಮಾ. ಜೀವನದಲ್ಲಿ ಶಿಕ್ಷಣ ಮುಖ್ಯವೋ ಹಣ ಮುಖ್ಯವೋ ಎಂಬ ಸಂದೇಶವೂ ಚಿತ್ರದಲ್ಲಿದೆ. ಕನ್ನಡಾಭಿಮಾನಿಗಳು ಚಿತ್ರವನ್ನ ನೋಡುವ ಮೂಲಕ ಇಡೀ ಸಿನಿಮಾ ತಂಡವನ್ನ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು.
ಅದೇ ನಾಳೆ 19/1 ಶುಕ್ರವಾರ ರಂಗಸಮುದ್ರ ಅಂತ ಒಂದು ಚಿತ್ರ ನಿರ್ಮಾಣ ರಿಲೀಸ್ ಆಗ್ತದೆ. ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಹಾಸನದಲ್ಲಿ ಪಿಕ್ಚರ್ ಪ್ಯಾಲೇಸ್ ನಲ್ಲಿ ಈ ಚಿತ್ರ ಪ್ರದರ್ಶನ ಮಾಡ್ತೀವಿ ನಾಳೆ. ಈ ಚಿತ್ರದಲ್ಲಿ ಏನು ರಂಗಸಮುದ್ರ ಏನ್ ಕಂಟೆಂಟ್ ಇಟ್ಕೊಂಡೈತೆ ಅಂದ್ರೆ ಶಿಕ್ಷಣ, ಮಾನವೀಯತೆ, ಧರ್ಮ ಅಧರ್ಮ, ನಗು ದುಃಖ, ಈ ತರ ಎಲ್ಲ ಕಂಟೆಂಟ್ ಇಟ್ಕೊಂಡಿರೋ ಚಿತ್ರ ಆಗಿದೆ. ಇದು ಉತ್ತಮ ಸಂಭಾಷಣೆ, ಸಾಹಿತ್ಯ, ಕತೆ ಅದ್ಭುತವಾಗೈತೆ. ಈಗ ಮಾಸ್ ಬರ್ತಿರೋಂಥ ಸಿನಿಮಾಗಳಲ್ಲಿ ನಿಮ್ಮ ಮಾನವೀಯತೆ ಒಳಗೊಂಡಿರೋಂಥ ಸಿನಿಮಾ. ದಯಮಾಡಿ ಕನ್ನಡ ಜನ ಈ ಸಿನಿಮಾ ಕೈ ಹಿಡಿಬೇಕು ಅಂತ ಹೇಳ್ತೀವಿ. ಆಮೇಲೆ ಇಂಥ ಕಾಲದಲ್ಲಿ ಅಧರ್ಮ ಅಧರ್ಮ ಧರ್ಮ ಅಧರ್ಮಗಳು, ನಗು ದುಃಖ ಎಲ್ಲ ಒಳಗೊಂಡಂತ ಸಿನಿಮಾ ಇದಾಗೈತೆ. ಈ ನಾಳೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರದರ್ಶನ ಮಾಡಿದ್ವಿ.
ಪತ್ರಿಕಾಗೋಷ್ಠಿಯಲ್ಲಿ ಗಿರೀಶ್, ಸಂದೀಪ್, ಪ್ರದೀಪ್, ನಿತಿನ್ ಇತರರು ಹಾಜರಿದ್ದರು.